ಮಂತ್ರಿ ಕೇಳೋ, ಇಂದು ನಾನು ರಾಜವ ಮಂತ್ರಿ ಏ ಕೇಳೋ, ಇಂದು ನಾನು ರಾಜವ ಮಂತ್ರಿ ಏ ಕೇಳೋ, ಸಂತಸದಿಂದಲೇ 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 ರಾಮಚಂದ್ರಗೆ ಮಂತ್ರಿ ಏ ಕೇಳೋ, ಇಂದು ನಾನು ರಾಜವ ಮಂತ್ರಿ ಏಕೆ ಲೋ, ಇಂದು ನಾನು ರಾಜವ ಮಂತ್ರಿ ಏ ಕೇಳೋ. ಓ ಓ ಸುಮಂತ್ರ ಗುರುದೇವ,
ಚಕ್ರವರ್ತಿ,
ಕೋಸಲ ದೇಶವ ಸುಕುಮಾರ ಶ್ರೀರಾಮಗೆ, ಕೋಸಲ ದೇಶವ ಕೋಸಲ ದೇಶವ ಸುಕುಮಾರ ಶ್ರೀರಾಮಗೆ, ಕೋಸಲ ದೇಶವ ದಸಿನಿ ಪಟವ ಆ ಲಸಿನಿ ಪಟವ ಲಸಿನಿ ಪಟವ ಲಸಿನಿ ಪಟವ ಲಸಿನಿ ಪಟವ ಆಶಿಸಿ ಕಟ್ಟುವೆ ಮಂತ್ರಿ ಏ ಕೇಳೋ, ಇಂದು ನಾನು ರಾಜವ ಮಂತ್ರಿ ಏಕೆ ಲೋ, ಇಂದು ನಾನು ರಾಜವ ಮಂತ್ರಿ ಏ ಕೇಳೋ. ಓ ಓ ಸುಮಂತ್ರ ಗುರುದೇವ,
ಚಕ್ರವರ್ತಿ,
ಕಾಮರೂಪನೋ ರಾಮಚಂದ್ರನೋ, ಕಾಮರೂಪನೋ ರಾಮಚಂದ್ರನೋ, ಕಾಮರೂಪನೋ ಭೂಮಿಯ ಆಳ್ವ. ಆ ಭೂಮಿಯ ಆಳ್ವ, ಭೂಮಿಯ ಆಳ್ವ, ಭೂಮಿಯ ಆಳ್ವ, ಭೂಮಿಯ ಆಳ್ವ, ಭೂಮಿಯ ಆಳ್ವ ಸಾಮರ್ಥ್ಯ ಮಂತಾನೋ ಮಂತ್ರಿ ಏ ಕೇಳೋ, ಇಂದು ನಾನು ರಾಜವ ಮಂತ್ರಿ ಏಕೆ ಲೋ, ಇಂದು ನಾನು ರಾಜವ ಮಂತ್ರಿ ಏ ಕೇಳೋ. ಓ ಓ ಪೂಜ್ಯರಾದ ವಶಿಷ್ಠಾದಿ ಮುನಿಪುಂಗದವರೇ, ಸುಮಂತ್ರಾದಿ ಮಂತ್ರಿವರ್ಯರೇ,
ಚಕ್ರವರ್ತಿ,
ಮಹಾಪ್ರಭು,
ನಾನು ಇದುವರೆಗೂ ಈ ಕೋಸಲ ರಾಜ್ಯವನ್ನು ಪರಿಪಾಲಿಸಿ ಸಕಲ ಸುಖ ಸಂತೋಷಗಳನ್ನು ಅನುಭವಿಸಿದನು. ಆದರೆ ಜರಾಪೀಡಿತನಾಗಿರುವ ನನಗೆ ನಿನ್ನೆಯ ರಾತ್ರಿ ಒಂದು ದುಸ್ವಪ್ನವಾಯಿತು. ಅದಕ್ಕನುಸಾರವಾಗಿ ನನ್ನ ಜಾತಕದಲ್ಲಿ ಗ್ರಹಾಚಾರವು ಪ್ರತಿಕೂಲವನ್ನೇ ಸೂಚಿಸುವುದು. ಈಗಲಾದರೂ ಸುಪುತ್ರಾದ ಶ್ರೀರಾಮಚಂದ್ರನು ವಿದ್ಯೆ ವಿವೇಕ ಸಂಪನ್ನನು, ವಯವಂತನಾಗಿ ರಾಜ್ಯಭಾರವನ್ನು ವಹಿಸಲು ಶಕ್ತನಾಗಿ ಆದ ಕಾರಣ ಜ್ಯೇಷ್ಠ ಪುತ್ರನಾದ ಶ್ರೀರಾಮಚಂದ್ರನಿಗೆ ಈ ಕೋಸಲ ರಾಜ್ಯದ ಯುವರಾಜಪಟ್ಟವನ್ನು ಕಟ್ಟಿ ಲಕ್ಷ್ಮಣ, ಭರತ, ಶತ್ರುಘ್ನನು ಅವರಿಗೆ ಸಹಾಯಕರಾಗುವಂತೆ ನೇಮಿಸಿ ಇನ್ನು ಮುಂದೆ ನಾನು ದೈವ ಧ್ಯಾನದಲ್ಲಿ ಕಾಲವನ್ನು ಕಳೆಯಬೇಕೆಂದು ಸಂಕಲ್ಪಿಸಿದನು. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು ಪೂಜ್ಯರೇ?
ಚಕ್ರವರ್ತಿ, ಜಾನಕಿ ರಮಣ ದಶರಥ ನಂದನ. ಚಕ್ರವರ್ತಿ, ಜಾನಕಿ ರಮಣ ದಶರಥ ನಂದನ ಸರ್ವದೇಶಾವದನ ಹರೇ ರಾಮ ಜಾನಕಿ. ಚಕ್ರವರ್ತಿ, ಕೌಶಿಕ ಮಕ ಸಂರಕ್ಷಣಾಧಾರ, ಕೌಶಿಕ ಮಕ ಸಂರಕ್ಷಣಾಧಾರ, ಗೌತಮ ಕಾಂತ ನಿಜ ರೂಪಾವನ. ಚಕ್ರವರ್ತಿ,
ಗುರುದೇವ,
ಗೌತಮ ಕಾಂತ ನಿಜ ರೂಪಾವನ ಮಹಿತ ಮಹೇಶ್ವರ ಮಹಿತ ಮಹೇಶ್ವರ ಶಾಪದಲಾನಕರ. ಚಕ್ರವರ್ತಿ,
ಗುರುದೇವ,
ಚಕ್ರವರ್ತಿ, ಮಹಿತ ಮಹೇಶ್ವರ ಶಾಪದಳನಕರ, ಮಹಿತ ಮಹೇಶ್ವರ ಶಾಪದಳನಕರ, ಮೈಥಿಲಿ ತನಯ ತರಮಾಲಾದರ, ಮೈಥಿಲಿ ತನಯ ತರಮಾಲಾದರ, ಜಾನಕಿ ರಮಣ ದಶರಥ ನಂದನ ಸರ್ವದೇಶಾವದನ ಹರೇ ರಾಮ ಜಾನಕಿ. ದಶರಥ ಚಕ್ರವರ್ತಿ, ನೀತಿ ಧರ್ಮಗಳಿಂದ ರಾಜ್ಯವನ್ನು ಪರಿಪಾಲಿಸಿಕೊಂಡು ವಾರ್ಧಕ್ಯದಲ್ಲಿ ಜ್ಯೇಷ್ಠ ಪುತ್ರನಿಗೆ ರಾಜ್ಯಭಾರವನ್ನು ವಹಿಸಿ ಮುನಿ ವೃತ್ತಿಯಿಂದ ಕಾಲ ಕಳೆಯುವುದೇ ನಿಮ್ಮ ಸೂರ್ಯವಂಶ ಅರಸರ ಧರ್ಮವಾಗಿರುವುದು.
ಗುರುದೇವ,
ಆದ ಕಾರಣ ನಿನ್ನ ಆಲೋಚನೆಯು ಸಮಾಯೋಚಿತವಾಗಿಯೂ ಸರ್ವಸಮ್ಮತವಾಗಿರುವುದು ಮಹಾರಾಜ.
ಬಾ ಬಹಳ ಸಂತೋಷ ಗುರುದೇವ. ಸುಮಂತ್ರ, ನಮ್ಮ ರಾಜ್ಯದ ಪ್ರಜೆಗಳಿಗಿದು ಸಮ್ಮತವಾಗಿರುವುದೇ?
ಮಹಾರಾಜ, ಸಮ್ಮತವಾಗಿರುವ ಮಹಾಪ್ರಭು. ಕೋಸಲ ದೇಶಕ್ಕೆ ಬಂದಿದೆ ಶುಭ ದಿನ. ಮಹಾಪ್ರಭು, ಕೋಶಲ ದೇಶಕ್ಕೆ ಬಂದಿದೆ ಶುಭ ದಿನ, ದೇವಮಾನವರೆಲ್ಲ ಸಂತಸ ಪಡುವಂತ. ಮಹಾಪ್ರಭು,
ಸುಮಂತ್ರ,
ದೇವಮಾನವರೆಲ್ಲ ಸಂತಸ ಪಡುವಂತ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಸಂತಸ ತರುವಂತ ಈ ದಿನ ಶುಭ ದಿನ, ಸಂತಸ ತರುವಂತ ಈ ದಿನ ಶುಭ ದಿನ, ಕೋಸಲ ದೇಶಕ್ಕೆ ಬಂದಿದೆ ಶುಭ ದಿನ, ದೇವಮಾನವರೆಲ್ಲ ಸಂತಸುವಂತ. ಮಹಾರಾಜ, ಈ ವಿಷಯದಲ್ಲಿ ಸಂದೇಹವೇನು? ಶ್ರೀರಾ ನಮ್ಮ ಶ್ರೀರಾಮಚಂದ್ರನು ಸಕಲ ಕಲ್ಯಾಣ ಲೋಕ ನಮ್ಮ ಶ್ರೀರಾಮಚಂದ್ರನು ಸಕಲ ಕಲ್ಯಾಣ ಗುಣನಿಧಿಯಾಗಿ ಲೋಕಾದಿ ರಾಮನೆನಿಸಿರುವನು. ಆತನು ಸಿಂಹಾಸನವನ್ನು ಏರುವುದಾದರೆ ಪೂರ್ವ ಜಲವನ್ನೇರಿದ್ದ ಪೂರ್ಣಚಂದ್ರನನ್ನು ಕಂಡ ಸಾಗರ ಸಾಗರದಂತೆ ಪ್ರಜೆಗಳ ಸಂತೋಷವು ಮೇರೆ ಮೀರಿರುವುದು ಮಹಾಪ್ರಭು.
ಬಹಳ ಸಂತೋಷ ಸುಮಂತ್ರ. ಗುರುದೇವ, ಹಾಗಾದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ತ್ವರಿತದಿಂದ ಶುಭ ಲಗ್ನವನ್ನು ಕೂಡಲೇ ನಿಶ್ಚಯಿಸಾಗಿ ಪೂಜರೆ.
ಚಕ್ರವರ್ತಿ, ಪುಷ್ಯ ನಕ್ಷತ್ರಯುಕ್ತವಾದ ಚೈತ್ರ ಶುದ್ಧ ಪಂಚಮಿ ಗುರುವಾರದಂದು ಅಭಿಜನ್ ಮುಹೂರ್ತದಲ್ಲಿ ಲಗ್ನವು ಪ್ರಶಸ್ತವಾಗಿರುವುದು.
ಬಹಳ ಸಂತೋಷ ಗುರುದೇವ. ಸುಮಂತ್ರ, ನೀವೀಗಲೇ ಹೋಗಿ ಶ್ರೀರಾಮಚಂದ್ರನನ್ನು ಕರೆದುಕೊಂಡು ಬಾ.
ಮಹಾರಾಜ, ಆಗಬಹುದು.